ಓಂ ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಸದ್ಗುರುಭ್ಯೋ ನಮಃ. ಪರಮಾತ್ಮ ಗುರುಭ್ಯೋ ನಮಃ. ಪರಮೇಷ್ಠಿ ಗುರುಭ್ಯೋ ನಮಃ. ಆತ್ಮೀಯ ಸ್ನೇಹಿತರೆ, ಈ ದಿನ ಇಪ್ಪತ್ತೆಂಟನೇ ತಾರೀಕು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಭಾದ್ರಪದ ಶುದ್ಧ ಪಂಚಮಿ ದಿನ. ಪಂಚಮಿ ಮೂರುವರೆವರೆಗೂ ಇರ್ತದೆ. ತದನಂತರದಲ್ಲಿ ದಿನದ ನಕ್ಷತ್ರ ಬೆಳಗ್ಗೆ ಏಳು ಮೂವತ್ತರವರೆಗೂ ಸ್ವಾತಿ ನಕ್ಷತ್ರ ಇರ್ತದೆ. ಸ್ವಾತಿ ಆದ ನಂತರ ದಿನಪೂರ್ತಿ ವಿಶಾಖ ನಕ್ಷತ್ರ ಇರ್ತದೆ. ಹಾಗೆಯೇ ಈ ದಿನ ವಾಕ್ಯ ಪಂಚಮಿ ಅಂತಾರೆ. ಯೋಗ ಬಂದು ಶುಕ್ಲ ಯೋಗ ಇರ್ತದೆ, ಕರ್ಣ ಬಂದು ಬಾಲವಕರ್ಣ ಇರ್ತದೆ. ಈ ಐದು ವಿಷಯಗಳನ್ನು ಪಂಚಾಂಗ ಅಂತೀವಿ. ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಈ ಐದು ಅಂಗಗಳು ಒಂದು ದಿನದ ಅಂಗಗಳು ಪಂಚಾಂಗಗಳಾಗಿರ್ತಕ್ಕಂಥದ್ದು. ಇದು ಪಂಚಮಿಯ ಲೆಕ್ಕದಲ್ಲಿರ್ತಕ್ಕಂಥದ್ದು ಶುಭ ದಿನ. ಈ ದಿನದ ವಿಶೇಷ ಏನಪ್ಪ ಅಂದರೆ ಇದನ್ನು ಋಷಿ ಪಂಚಮಿ ಅಂತ ಕರೀತಾರೆ. ಅಂದರೆ ಸಪ್ತ ಋಷಿಗಳನ್ನು ಆಹ್ವಾನಿಸಿ, ಸಪ್ತ ಋಷಿಗಳನ್ನು ಪೂಜಿಸಿ, ಆ ಸಪ್ತ ಋಷಿಗಳಿಗೆ ಒಂದು ಅಗ್ನಿ ಸಂಸ್ಥಾಪನೆ ಮಾಡಿ ಅವರಿಗೆ ಆಹುತಿಗಳನ್ನು ಕೊಟ್ಟು ಅವರನ್ನು ಸುಪ್ರೀತರನ್ನು ಮಾಡಿದರೆ ಪುನರ್ಜನ್ಮ ಪ್ರಾಪ್ತಿಯಾಗ್ತದೆ, ಉತ್ತಮ ಜನ್ಮ ಸಿಗ್ತದೆ ಅಂತಕ್ಕಂಥದ್ದು. ಇದನ್ನು ಸಾಮಾನ್ಯವಾಗಿ ವಿಧವೆಯರಾಗಿರ್ತಕ್ಕಂಥವ್ರು ಮಾಡ್ತಾರೆ. ಸಾಮಾನ್ಯವಾಗಿ ಮುತ್ತೈದರಾಗಲಿ ಇವರಾಗಲಿ ಮಾಡಲ್ಲ. ವಿಧುರರು ಮತ್ತು ವಿಧವೆಯರು ಮಾಡ್ತಕ್ಕಂಥ ಒಂದು ಪೂಜೆಯನ್ನು ಋಷಿ ಪಂಚಮಿ ಪೂಜೆ ಅಂತ ಕರಿತೀವಿ. ಈ ದಿನ ಋಷಿ ಪಂಚಮಿ ಪೂಜೆ. ಅದೇ ರೀತಿ ಇವತ್ತು ವಿದ್ಯಾವಾರಿಧಿ ತೀರ್ಥರ ಆರಾಧನೆ ಇರ್ತಕ್ಕಂಥ ವಿಶೇಷ ಸದ್ಗುರುಗಳಾಗಿರ್ತಕ್ಕಂಥವರವರು. ಆತ್ಮೀಯರೇ, ಈಗ ನಿಮಗೆ ದ್ವಾದಶ ರಾಶಿಗಳ ಒಂದು ಫಲವನ್ನು ಹೇಳ್ತೇನೆ. ಈ ದಿನದ ವಿಶೇಷ ಋಷಿ ಪಂಚಮಿ ಅಂತ ಹೇಳಿದ್ದೇನೆ. ಋಷಿ ಪಂಚಮಿ ಅಂತ ಹೇಳಿದಾಗ ಈ ಸಪ್ತ ಋಷಿಗಳಿಗೆ ಸಂಬಂಧಿಸಿರ್ತಕ್ಕಂಥ ನಕ್ಷತ್ರಗಳು ತಟಸ್ಥವಾಗಿರ್ತಕ್ಕಂಥ ಆಗಿರ್ತದೆ. ಅದೇ ರೀತಿಯಲ್ಲಿ ಅದರಕ್ಕೆ ಅದರ ಲೆಕ್ಕದಲ್ಲಿ ಬರ್ತಕ್ಕಂಥ ರಾಶಿಗಳು ಸಹ ಏನು ಸಾಮಾನ್ಯವಾದ ರೀತಿಯಲ್ಲಿ ಇರ್ತಕ್ಕಂಥದ್ದಾಗ್ತದೆ. ಮೇಷ ಅಂತಕ್ಕಂಥದ್ದು ಏನು ಸಪ್ತಋಷಿಗಳ ನಕ್ಷತ್ರಗಳಲ್ಲಿ ಒಂದು ನಕ್ಷತ್ರಕ್ಕೆ ಬರ್ತಕ್ಕಂಥದ್ದು. ಇಲ್ಲಿ ಗುರುವು ಮಿಥುನ ರಾಶಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ವೃಥಾ ಕಿರುಕುಳಗಳು, ಕಾರ್ಯವಿಘ್ನ. ನೀವೇನಪ್ಪ ಮಾಡಬೇಕಂದ್ರೆ ಗುರುಗಳನ್ನು ಪ್ರಾರ್ಥನೆ ಮಾಡಬೇಕು. ರಾಘವೇಂದ್ರ ಗುರುಗಳೇ ಏನೋ, ಅದೇ ರೀತಿಯಲ್ಲಿ ಬಹಳಷ್ಟು ಗುರುಗಳಿರ್ತಕ್ಕಂಥದ್ದು. ಶಂಕರಾಚಾರ್ಯರಿದ್ದಾರೆ, ಮಧ್ವಾಚಾರ್ಯರಿದ್ದಾರೆ, ರಾಮಾನುಜರಿದ್ದಾರೆ. ಇವರಲ್ಲಿ ಯಾರಾದರೂ ಒಬ್ಬರನ್ನ ನೀವು ಧ್ಯಾನ ಮಾಡಿಕೊಂಡ್ರೆ ನಿಮಗೆ ಈ ದಿನ ಬಹಳ ಶುಭ ನೆರವೇರ್ತದೆ. ಅದೇ ರೀತಿಯಾಗಿ ನೀವು ಈ ದಿನ ಉತ್ತರ ದಿಕ್ಕಿನಲ್ಲಿ ಪ್ರಯಾಣಿಸಬೇಕು. ಉತ್ತರ ದಿಕ್ಕಲ್ಲಿ ಪ್ರಯಾಣಿಸಿದ್ರೆ ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಲ್ಲಿ ನಿಮಗೆ ಅದೃಷ್ಟ ಸಂಖ್ಯೆ ಏಳಾಗಿರ್ತದೆ ಮತ್ತು ಕೆಂಪು ಬಣ್ಣ ನಿಮಗೆ ಒಂದು ಗೆಲುವನ್ನು ತಂದುಕೊಡ್ತದೆ. ಇದು ಮೇಷರಾಶಿ ಭವಿಷ್ಯ. ಅನಂತರ ವೃಷಭ ರಾಶಿ. ವೃಷಭ ರಾಶಿ ಗುರು ದ್ವಿತೀಯ ಸ್ಥಾನದಲ್ಲಿದ್ದಾನೆ. ಅದನ್ನು ದ್ವಿತೀಯ ಸ್ಥಾನದಲ್ಲಿದ್ದರೆ ಒಳ್ಳೆಯದೇ, ಶುಭಕರವೇ. ಆದರೆ ಶನಿ ಅಂತಕ್ಕಂಥ ಹನ್ನೊಂದನೇ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ಇಲ್ಲಿ ನಿಮಗೆ ಸ್ವಲ್ಪ ಹಿಂದಿನ ಬ್ಯಾಕ್ಲಾಗ್ ಅಂತ ಕರಿತೀವಿ ಅದನ್ನು, ಬ್ಯಾಕ್ಲಾಗ್ ಕಾರ್ಯಕ್ರಮಗಳು ನಿಧಾನ ಆಗ್ತದೆ. ಆದರೂ ಸಹ ಕಾರ್ಯಪ್ರಗತಿ ಇರ್ತದೆ, ನೆಮ್ಮದಿ ಇರ್ತದೆ. ನೀವು ಸಹ ಪೂರ್ವ ದಿಕ್ಕಿನಲ್ಲಿ ಹೋಗಬೇಕು. ಅದೇ ರೀತಿಯಾಗಿ ನಿಮ್ಮ ಅದೃಷ್ಟ ಸಂಖ್ಯೆ ಐದಾಗಿರ್ತದೆ. ನಿಮ್ಮ ಅದೃಷ್ಟದ ಬಣ್ಣ ಈ ದಿನ ನೀಲಿ ಬಣ್ಣ ಆಗಿರ್ತದೆ. ಅನಂತರ ಮಿಥುನ ರಾಶಿ, ಗುರು ರಾಶಿಯಲ್ಲಿದ್ದಾನೆ. ಮಿಥುನ ರಾಶಿಯಲ್ಲಿ ಗುರು ಇರೋದ್ರಿಂದ ಏನೋ ಶನಿ ದಶಮ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ನಿಮಗೆ ವಿನಾ ಕಾರಣವಾಗಿ ತೊಂದರೆಗಳು ಹಾಗೂ ಏನು ತೊಂದರೆ ಇದ್ದರೂ ಸಹ ನಿಮ್ಮ ಲಾಭಾಂಶಗಳಿರೋದಿಲ್ಲ, ನಿಮ್ಮ ವ್ಯಾಪಾರಗಳಿರೋದಿಲ್ಲ, ಆದರೆ ನೆಮ್ಮದಿ ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು. ಈ ಮಿಥುನ ರಾಶಿಯವರು ನೀವು ಪಶ್ಚಿಮದ ರಾಶಿ, ಪಶ್ಚಿಮ ದಿಕ್ಕಿನಲ್ಲಿ ನಿಮಗೆ ಈ ದಿನ ಶುಭ ಇರ್ತಕ್ಕಂಥದ್ದು. ನಿಮಗೆ ಮೂರು ಅಂತಕ್ಕಂಥದ್ದು ಶುಭ ಸಂಖ್ಯೆ ಆಗಿರ್ತಕ್ಕಂಥದ್ದು. ಕೇಸರಿ ಬಣ್ಣವನ್ನು ನೀವು ಈ ದಿನ ಧರಿಸಿ. ಕಟಕ ಕಟಕ ರಾಶಿಯವರೆಗೂ ಸಹ ಇಲ್ಲಿಂದ ಬರ್ತಕ್ಕಂಥದ್ದು ರಾಶಿ ಫಲಗಳು ಹಾಗೆ ಒಂದೊಂದೇ ಸ್ಥಾನ ಕಡಿಮೆ ಆಗ್ತದೆ. ನವಮದಲ್ಲಿ ಗುರು ಗುರುಬಲ ಇದೆ. ಅದೇ ರೀತಿಯಾಗಿ ಶನಿ ಅಂತಕ್ಕಂಥವನು ಒಂಬತ್ತನೇ ಸ್ಥಾನದಲ್ಲಿದ್ದಾನೆ. ಶನಿ ಸಹ ಒಳ್ಳೆಯ ಸ್ಥಾನದಲ್ಲೇ ಇದ್ದಾನೆ. ಆದ್ದರಿಂದ ನಿಮಗೆ ಇವತ್ತು ಈ ದಿನ ನವವಸ್ತ್ರ ಧಾರಣೆ ಅಂದರೆ ನಿನ್ನೆ ಗಣಪತಿ ದಿನ ಹಾಕಬೇಕಾಗಿದೆ, ಇವತ್ತು ನೀವು ಏನು ಮಾಡ್ತೀರಿ, ಒಂದು ಋಷಿ ಪಂಚಮಿ ದಿನ ಹಾಕ್ಕೊಳ್ತೀರಿ. ಆನಂದದ ಕ್ಷಣಗಳು ಕಂಡುಬರ್ತದೆ. ಯಾಕಂದರೆ ಗುರು ಶನಿ ಚೆನ್ನಾಗಿರೋದ್ರಿಂದ ನಿಮಗೆ ಆನಂದವಾಗಿರ್ತದೆ ಇವತ್ತು, ಆಯಿತಾ? ಅದೇ ರೀತಿಯಲ್ಲಿ ಶುಭಕರವಾಗಿರ್ತದೆ. ನೀವು ಈ ದಿನ ಉತ್ತರ ದಿಕ್ಕಿನಲ್ಲಿ ಪ್ರಯಾಣ ಬೆಳೆಸಿ ನಿಮ್ಮ ಕಾರ್ಯಗಳಾಗ್ತದೆ. ಅಂದರೆ ಏನಾದರೂ ಹೋಗ್ಬೇಕಾದ್ರೆ ಉತ್ತರಕ್ಕೆ ಹೋಗಿ ಮತ್ತೆ ಬೇರೆ ಕಡೆಗೆ ಹೋಗಿ. ಅದೇ ರೀತಿ ನಿಮ್ಮ ಅದೃಷ್ಟ ಸಂಖ್ಯೆ ಏಳಾಗಿರ್ತದೆ. ನಿಮ್ಮ ಒಂದು ಬಣ್ಣ ಇವತ್ತು ನೀವು ಬರ್ ಧರಿಸ್ಬೇಕಾಗಿರ್ತಕ್ಕಂಥದ್ದನ್ನ ಹಸಿರು ಬಣ್ಣ ಧರಿಸಬೇಕು. ಅದಾದಮೇಲೆ ಸಿಂ ಈ ದಿನ ಸಿಂಹರಾಶಿಯವರಿಗೆ ಅತ್ಯಲ್ಪ ಫಲಗಳು, ವೃಥಾ ತಿರುಗಾಟ, ಸಾಧಾರಣವಾಗಿರ್ತಕ್ಕಂಥ ಲಾಭ ಇರ್ತಕ್ಕಂಥದ್ದು. ನೀವು ಈ ದಿನ ನೀವು ಚೌಡೇಶ್ವರಿ ದೇವಿಯನ್ನಾಗಲಿ, ದುರ್ಗಾದೇವಿಯನ್ನಾಗಲಿ, ಯಾವುದಾದ್ರೂ ಶಕ್ತಿ ದೇವತೆಗಳನ್ನು ಧ್ಯಾನ ಮಾಡಿ. ಸಾಧ್ಯವಾದರೆ ನೀವು ದಾರಿಲಿ ಹೋಗುವಾಗ ಗಂಗಮ್ಮನೋ ಮಾರಮ್ಮನೋ ಇದ್ದರೆ ನಮಸ್ಕಾರ ಹಾಕ್ಕೊಂಡೋಗಿ. ಯಾಕಂದರೆ ಒಳ್ಳೆ ಅಲ್ಪ ಫಲ, ಏನು ಫಲಗಳಿರೋದಿಲ್ಲ ಇವತ್ತು, ವೃಥಾ ತಿರುಗಾಟ ಇರ್ತದೆ. ನಿಮಗೆ ಉತ್ತಮವಾಗಿರ್ತಕ್ಕಂಥ ದಿಕ್ಕು ಈಶಾನ್ಯ. ಇವತ್ತು ನೀವು ಈಶಾನ್ಯ ದೇವಮೂಲೆ ಅಂತ ಕರಿತೀವಿ, ಅಲ್ಲಿ ಹೋಗಿ. ಒಂಬತ್ತು ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ ಈ ದಿನಕ್ಕೆ. ಅದೇ ರೀತಿಯಾಗಿ ನಿಮಗೆ ಕೇಸರಿ ಬಣ್ಣ ಅಂತಕ್ಕಂಥದ್ದು ಶುಭಕರವನ್ನು ತೋರಿಸ್ತದೆ. ಅನಂತರ ಬರ್ತಕ್ಕಂಥದ್ದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ಒಂದು ಸಪ್ತಋಷಿಗಳ ಬಲದಿಂದ, ಸಪ್ತಋಷಿಗಳ ಒಂದು ಆಶೀರ್ವಾದದಿಂದ ಮತ್ತು ಮಹಾಗಣಪತಿಯ ಪೂರ್ಣ ಅನುಗ್ರಹದಿಂದ ಈ ದಿನ ನೆಮ್ಮದಿ ಇರ್ತದೆ, ನೆಮ್ಮದಿಯಾಗಿರ್ತೀರಿ. ಮತ್ತು ಒಂದು ಮಾಡ್ತಕ್ಕಂಥ ಕಾರ್ಯಗಳಲ್ಲಿ ಫಲ, ಶುಭ ಫಲ ಕಾಣಿಸ್ತದೆ, ಪಾಸಿಟಿವಿಟಿ ಇರ್ತದೆ. ಇವತ್ತೆಲ್ಲ ಈ ದಿನವೆಲ್ಲ ನಿಮಗೆ ಪಾಸಿಟಿವಿಟಿ ಇರ್ತದೆ. ನೀವು ಸಹ ದಕ್ಷಿಣ ದಿಕ್ಕಿನಲ್ಲಿ ಪ್ರಯಾಣ ಮಾಡಬೇಕು. ಎಂಟು ಅಂತಕ್ಕಂಥದ್ದು ಇವತ್ತಿನ ಸಂಖ್ಯೆ ನಿಮಗೆ, ಇವತ್ತಿಗೆ ಮಾತ್ರ ಎಂಟು, ಅಷ್ಟಮ ಅಂತಕ್ಕಂಥದ್ದು ಇವತ್ತಿನ ಸಂಖ್ಯೆ. ಅದೇ ರೀತಿಯಲ್ಲಿ ನೀವು ಈ ಒಂದು ಕೇಸರಿ ಬಣ್ಣದ ವಸ್ತ್ರನ ಧರಿಸಿ ಅಥವಾ ಕೇಸರಿ ಒಂದು ಕರ್ಚೀಫ್ ಆಗಲಿ ಟವಲ್ ಆಗಿ ಇಟ್ಕೊಳ್ಳಿ ಭುಜದ ಮೇಲೆ. ಅದರಿಂದ ನಿಮಗೆ ಈ ದಿನ ಓಡಾಡ್ತಕ್ಕಂಥ ಜಾಗಗಳಲ್ಲಿ ಒಳ್ಳೆಯ ಫಲಗಳು ಸಿಗ್ತದೆ. ಅದೇ ರೀತಿಯಾಗಿ ಬಂಧುಗಳೇ, ತುಲಾರಾಶಿಯವರು ತುಲಾರಾಶಿಯವರಿಗೆ ಈ ದಿನ ಉತ್ತಮವಾದ ದಿನ. ಕುಟುಂಬದಲ್ಲಿ ಸೌಖ್ಯ, ಅದೇ ರೀತಿಯಲ್ಲಿ ಏನೋ ನಿಮ್ಮ ಸ್ನೇಹಿತರಿಂದ ಶುಭ ಸೂಚನೆಗಳು, ಅದೇ ರೀತಿಯಾಗಿ ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಏನೋ ಒಂಥರ ಹುರುಪು ಉತ್ಸಾಹ ಇರ್ತದೆ. ಆದರೆ ಈ ದಿನ ಅನ್ನೋದು ಬಹಳ ನಿಧಾನವಾಗಿ ಶುರುವಾಗ್ತದೆ, ಮಂದಗತಿ ಶುರುವಾಗ್ತದೆ. ಅತಿ ಶನಿ ಪ್ರಭಾವದಿಂದ ನಿಮಗೇನಾಗ್ತದೆ, ಮಂದಚೇಷ್ಟೆ, ಎಲ್ಲ ನಿಧಾನ, ಎಲ್ಲ ಇದ್ದರೂ ಸಹ ನಿಧಾನ ಮಾಡಪ್ಪ, ನಿಧಾನ ಮಾಡಪ್ಪ, ನಾಳೆ ನೋಡ್ಕೊಳಪ್ಪ ಅಂತಕ್ಕಂಥದ್ದು ಬರ್ತದೆ. ಆ ಮಂದವನ್ನು ಬಿಟ್ಟುಬಿಟ್ಟರೆ ನೀವು ಈ ದಿನ ಶುಭಕರರಾಗ್ತೀರಿ. ನಿಮಗೆ ನೈಋತ್ಯ ದಿಕ್ಕಿನಲ್ಲಿ ಒಳ್ಳೆಯ ಫಲ ಇದೆ. ಅದೇ ರೀತಿಯಾಗಿ ನೀವು ಸ್ವಪ್ ನೀವು ನಂಬರು ಇರ್ತಕ್ಕಂಥದ್ದು ಏಳನೇ ಸಂಖ್ಯೆ. ಈ ಏಳನೇ ಸಂಖ್ಯೆಯಿಂದ ನಿಮಗೆ ಶುಭವಾಗ್ತದೆ ಮತ್ತು ಬಿಳಿ ಬಣ್ಣದ ಒಂದು ವಸ್ತ್ರವನ್ನು ಧರಿಸೋದ್ರಿಂದ ನಿಮಗೆ ಶುಭವಾಗ್ತದೆ. ವೃಶ್ಚಿಕ ರಾಶಿಯವರಿಗೆ ಈ ದಿನದಲ್ಲಿ ಶುಭ ಕಾರ್ಯ ಯತ್ನಗಳಲ್ಲಿ ಅಲ್ಪ ಮುನ್ನಡೆ, ಅಂದರೆ ಪೂರ್ತಿ ಮುನ್ನಡೆ ಆಗೋದಿಲ್ಲ. ಖಿನ್ನತೆ ಅಂದರೆ ಏನೋ ಏನೋ ಒಂಥರ ಮಾನಸಿಕವಾಗಿ ವೀಕ್ ಆಗ್ತಕ್ಕಂಥದ್ದು. ದ್ರವ್ಯ ನಷ್ಟ ಅಂದರೆ ನಿಮಗೆ ಹಣ ಜೋಬಿಂದ ಹೋಗ್ತದೆ, ವೃಥಾ ಹೋಗ್ತದೆ. ಇದರಿಂದ ನಿಮಗೇನಪ್ಪ ಆಗ್ತದೆ ಅಂದರೆ ಈ ದಿನ ಒಂಥರ ಬೇಸರವಾದ ವಾತಾವರಣ ಬರೋಕ್ಕೆ ಶುರುವಾಗ್ತದೆ. ನೀವು ಇದನ್ನು ನಿವಾರಿಸ್ಕೊಳ್ಬೇಕಾಗಿದ್ರೆ ಏನಪ್ಪ ಮಾಡಬೇಕಂದ್ರೆ ಮಹಾಲಕ್ಷ್ಮಿ ಧ್ಯಾನ ಮಾಡಬೇಕು. ಮಹಾಲಕ್ಷ್ಮಿ ದೇವಸ್ಥಾನವಾಗಲಿ ಲಕ್ಷ್ಮೀನಾರಾಯಣ ದೇವಸ್ಥಾನ ಎಲ್ಲ ಇದ್ದರೆ ಹೋಗಿ ಅದರಲ್ಲಿ ಹೋಗಿ ಲಕ್ಷ್ಮೀ ದೇವತೆ ನಮಸ್ಕಾರ ಮಾಡಬೇಕು. ಮನೆಯಲ್ಲಿ ಸಾಮಾನ್ಯವಾಗಿ ಲಕ್ಷ್ಮೀ ಫೋಟೋ ಇರ್ತದೆ, ಬೆಳಗ್ಗೆ ಅದಕ್ಕೊಂದು ನಮಸ್ಕಾರ ಹಾಕ್ಬಿಡಿ, ನಿಮಗೆ ದಿನವೆಲ್ಲ ಸ್ವಲ್ಪ ಸುಧಾರಣೆ ಆಗ್ತದೆ. ಅದೇ ರೀತಿಯಲ್ಲಿ ನೀವು ಹೋಗಬೇಕಾದ ದಿಕ್ಕು ಕೂಡ ಸಹ ಪಶ್ಚಿಮ ದಿಕ್ಕಾಗಿರ್ತದೆ. ಆ ಪಶ್ಚಿಮ ದಿಕ್ಕಿನಲ್ಲಿ ಹೋಗಬೇಕು. ನಿಮಗೆ ಅದೃಷ್ಟ ಸಂಖ್ಯೆ ಮೂರಾಗಿರ್ತದೆ ಮತ್ತು ಕಪ್ಪು ಬಣ್ಣ ನಿಮಗೆ ಶುಭಕರವಾಗಿರ್ತದೆ. ಅನಂತರದಲ್ಲಿ ಧನಸ್ಸು. ಈ ಧನುಸ್ಸು ರಾಶಿಯವರು ಈ ದಿನ ಸಹವಾಸ ಅಂದರೆ ಯಾರೋ ಜೊತೆಯಲ್ಲಿ ಹೋಗ್ಬೇಕಾದ್ರೆ ಇನ್ಯಾರ ಜೊತೆಯಲ್ಲಿ ಹೋಗ್ಬಿಟ್ಟು ನಿಮ್ಗೆ ಏನಪ್ಪ ಆಗ್ತದೆ ಅಂದರೆ ಅದರಿಂದ ಸ್ವಲ್ಪ ತೊಂದರೆ ಆಗ್ತದೆ. ಅದೇ ರೀತಿ ಕಾರ್ಯಗಳಲ್ಲಿ ಅಲ್ಪ ಪ್ರಗತಿ ಆಗ್ತಾರೆ. ಆದ್ದರಿಂದ ನೀವು ಪರಶಿವನನ್ನು ಧ್ಯಾನಿಸಿ, ಓಂ ನಮಃ ಶಿವಾಯ ಅಂದ್ಕೊಳ್ಳಿ, ಈಶ್ವರನ ಫೋಟೋ ಎಲ್ಲ ಇದ್ದರೆ ನಮಸ್ಕಾರ ಮಾಡ್ಕೊಳ್ಳಿ. ಆಗ ನಿಮಗೆ ಎಲ್ಲ ಕಾರ್ಯಗಳಲ್ಲಿ ಒಳ್ಳೆಯದಾಗ್ತದೆ. ಅಂತ ಅನಂತರ ಬರ್ತಕ್ಕಂಥದ್ದು ಮಕರ.
ಮಕರ ರಾಶಿಯವರಿಗೆ ಈ ದಿನ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಮನಸ್ಸಿಗೆ ಬರ್ತಕ್ಕಂಥದ್ದು, ಧನಾಗಮನ ಆಗ್ತಕ್ಕಂಥದ್ದು, ಸ್ನೇಹಿತರಿಂದ ಸಹಾಯ ಸಿಗ್ತಕ್ಕಂಥದ್ದು, ಶುಭ ಫಲಗಳೇ ಬರ್ತಕ್ಕಂಥದ್ದು ಇರ್ತದೆ. ಆದರೆ ಮನೆಯಲ್ಲಿ ಸ್ವಲ್ಪ ಪಿರಿಪಿರಿ ಇರ್ತದೆ. ಆ ಪಿರಿಪಿರಿನ ನೀವು ಏನು ಪಾರ್ವತಿ ದೇವಿನ ಧ್ಯಾನ ಮಾಡೋದ್ರಿಂದ, ಆ ಪಾರ್ವತಿ ದೇವಿಯ ಗೌರಿ ಅಂತೀವಿ ಅದರ ಆಯ್ತು, ಗೌರಿಯ ಒಂದು ಧ್ಯಾನದಿಂದ ನಿಮಗೆ ಉತ್ತಮ ಫಲ ಸಿಗ್ತದೆ. ಅದೇ ರೀತಿಯಾಗಿ ಮಿತ್ರರೇ, ನೀವು ಈ ದಿನ ಪೂರ್ವ ದಿಕ್ಕಿನಲ್ಲಿ ಹೋದರೆ ನಿಮ್ಮ ಕೆಲಸ ನಡೀತದೆ. ಹಾಗೂ ನಿಮ್ಮ ಅದೃಷ್ಟ ಸಂಖ್ಯೆ ಇವತ್ತು ಆರಾಗಿರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಅದೃಷ್ಟದ ಬಣ್ಣ ಕೆಂಪಾಗಿರ್ತದೆ. ನಿಮಗೆ ಈ ಕೆಂಪು ಬಣ್ಣ ಅನ್ನೋದು ಒಂದು ವಸ್ತ್ರನ ಜೋಬಲ್ಲಿ ಹಾಕ್ಕೊಂಡಿರೋದ್ರಿಂದ ಅಥವಾ ಭುಜದ ಮೇಲೆ ಹಾಕೊಳ್ಳೋದ್ರಿಂದ ಒಳ್ಳೆಯದಾಗ್ತದೆ. ಆನಂತರ ಬರ್ತಕ್ಕಂಥದ್ದು ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಸಾಧಾರಣ ಫಲ. ಯಾಕಂದರೆ ಈ ಒಂದು ಮೂರು ಭಾಗ ಮಾಡ್ತೀವಿ ನಾವು, ಉತ್ತಮ, ಮಧ್ಯಮ, ಅಧಮ ಅಂತ. ಈ ಒಂದು ಕುಂಭರಾಶಿ ಈ ಮಧ್ಯಮದ ಗುಂಪಿನಲ್ಲಿ ಸೇರ್ತದೆ. ಮಧ್ಯಮ ಗುಂಪಿನಲ್ಲಿ ಸೇರೋದ್ರಿಂದ ನಾವು ವೃಥಾ ತಿರುಗಾಟ ಬರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಏನೋ ಆಲೋಚನೆಗಳು ಬರ್ತಕ್ಕಂಥದ್ದು, ಏನೋ ಒಂಥರ ಚಿಂತೆ ಆಗ್ತದೆ, ದುಗುಡ ತುಂಬಿರ್ತಕ್ಕಂಥ ದಿನ ಇರ್ತದೆ. ನೀವೇನಪ್ಪ ಮಾಡಬೇಕಂದ್ರೆ ಈ ದಿನ ಮಹಾಗಣಪತಿಯ ಧ್ಯಾನ ಮಾಡಿ. ಆ ಗಣಪತಿಯ ಧ್ಯಾನ ಮಾಡಿ, ಓಂ ನಮೋ ಮಹಾಗಣಪತಿಯ ನಮಃ ಅಂತ ಹೇಳಿದ ಆತನ ಧ್ಯಾನ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಮತ್ತು ಈ ದಿನ ಬೆಳಿಗ್ಗೆ ನೀವು ಪ್ರಯಾಣ ಮಾಡಬೇಕಾಗಿರ್ತಕ್ಕಂಥ ಒಂದು ದಿಕ್ಕು ನಿಮಗೆ ನಾವು ವಾಯು ದಿಕ್ಕು, ವಾಯುವ್ಯ ಮೂಲೆಯಲ್ಲಿ ನಿಮಗೆ ಶುಭಕರಗಳಾಗ್ತದೆ. ಅದೇ ರೀತಿಯಾಗಿ ನಿಮ್ಮ ಅದೃಷ್ಟ ಸಂಖ್ಯೆ ಮೂರಾಗಿರ್ತದೆ. ನೀವು ಉಪಯೋಗಿಸಿರ್ತಕ್ಕಂಥ ಒಂದು ವಸ್ತ್ರ ನೀಲಿ ವಸ್ತ್ರವಾಗಿರ್ತದೆ. ಹಾಗೂ ಈಗ ಮೀನರಾಶಿಯವ್ರಿಗೂ, ಈ ಮೀನರಾಶಿಯವ್ರಿಗೆ ಏನಪ್ಪ ಅಂದರೆ ಮನೆಯಲ್ಲಿ ಒಂಥರ ಏನೋ ಕೋಪದ ವಾತಾವರಣ ಇರ್ತದೆ. ಈ ದಿನ ಮನೆಯಲ್ಲಿ ಒಂಥರ ಕೆಟ್ಟದಾದ ವಾತಾವರಣ ಇರ್ತದೆ. ಏನೋ ಮನೆಯಲ್ಲಿ ಇರ್ತಕ್ಕಂಥ ನಮ್ಮ ಮನೆಯವರೇ ಏನೋ ಒಂಥರ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಕ್ಕಂಥ ಸಂದರ್ಭಗಳು ಬರ್ತದೆ. ಅದರಿಂದ ನಿಮಗೆ ಮಾನಸಿಕವಾಗಿ ಸ್ವಲ್ಪ ಬೇಸರ ಆಗ್ತದೆ. ಅದರ ಲಾಭ ನಷ್ಟಗಳು ಮಾಮೂಲಿ ಇರ್ತದೆ. ನಿಮಗೆ ಬರೋ ಕಾಸು ಬರ್ತಾ ಇರ್ತದೆ, ಹೋಗೋ ಕಾಸು ಹೋಗ್ತಾ ಇರ್ತದೆ, ಎಲ್ಲ ಆಗ್ತದೆ. ಆದರೆ ಮನೇಲಿ ಸ್ವಲ್ಪ ಪಿರಿಪಿರಿ ಇರ್ತದ್ರಿಂದ ನೀವೇನಪ್ಪ ಮಾಡಬೇಕಂದ್ರೆ ಲಕ್ಷ್ಮೀ ಜನಾರ್ದನನ ಧ್ಯಾನ ಮಾಡಿ. ಜನಾರ್ದನನ ಧ್ಯಾನ ಮಾಡಿ ನಿಮಗೆ ಈ ದಿನ ಪೂರ್ವ ದಿಕ್ಕಿನಲ್ಲಿ ಉತ್ತಮ ಫಲಗಳಿದೆ. ಅದೇ ರೀತಿಯಾಗಿ ನಿಮಗೆ ಐದು ಅಂತಕ್ಕಂಥ ಸಂಖ್ಯೆ ಯಾವುದಿಟ್ಟರೂ ಆ ಸಂಖ್ಯೆನ ಐದು ಇಟ್ಕೊಳ್ಳಿ. ಐದರಿಂದ ನಿಮಗೆ ಉತ್ತಮ ಫಲಗಳಿರ್ತದೆ. ಒಂದು ಬಿಳಿಯದಾದ ವಸ್ತ್ರ ಧರಿಸೋದ್ರಿಂದ ನಿಮಗೆ ಕಾರ್ಯಗಳು ಒಳ್ಳೆಯದಾಗ್ತದೆ. ಇದು ಈ ದಿನ ದ್ವಾದಶ ರಾಶಿಗಳಿಗೆ ಆಗ್ತಕ್ಕಂಥ ಲಾಭ ನಷ್ಟಗಳು, ಗೋಚಾರ ಫಲಗಳಾಗಿರ್ತಕ್ಕಂಥದ್ದು. ಆತ್ಮೀಯ ಮಿತ್ರರೇ, ಈ ದಿನ ನಿಮಗೆಲ್ಲರಿಗೂ ಶುಭವಾಗಲಿ. ಈ ಒಂದು ಸಪ್ತ ಋಷಿಗಳ ಏನು ಆರಾಧನೆ ಆಗ್ತದೆ ದೇಶವೆಲ್ಲ, ಆ ಸಪ್ತ ಋಷಿ ಋಷಿಗಳ ಅನುಗ್ರಹದಿಂದ ನಿಮಗೆಲ್ಲವೂ ಒಳ್ಳೆಯದಾಗಲಿ. ಈ ದಿನದ ಸೂಕ್ತಿ ಏನಪ್ಪ ಅಂದರೆ, ಜೀವನದಲ್ಲಿ ಬಣ್ಣಗಳು ಎಷ್ಟು ಮುಖ್ಯವೋ ಭಾವನೆಗಳು ಸಹ ಅಷ್ಟೇ ಮುಖ್ಯ. ಅಂದರೆ ನಾವು ಯಾವ ಬಣ್ಣದ ಬಟ್ಟೆ ಧರಿಸ್ತೀವಲ್ಲ, ನಮ್ಮ ಮನಸ್ಸಿನಲ್ಲಿ ಯಾವ ಭಾವನೆ ಇರ್ತಕ್ಕಂಥದ್ದೇ ಅದು ನಮ್ಮನ್ನು ಮುನ್ನಡೆಸುತ್ತದೆ.
ಬಣ್ಣನೂ ಮುಖ್ಯ, ನಮಗೆ ಬೇಕಾಗಿರ್ತಕ್ಕಂಥ ಬಣ್ಣನೂ ಹಾಕ್ಕೋಬೇಕು, ಸೊಗಸಾಗಿ ಕಾಣೋಕ್ಕೆ ಬಣ್ಣನೂ ಹಾಕಬೇಕು. ಆದರೆ ಮನಸ್ಸಿನ ಭಾವನೆಗಳು ಸಹ ಬಹು ಶುದ್ಧವಾಗಿರ್ತಕ್ಕಂಥದ್ದಿರಬೇಕು. ಆದ್ದರಿಂದ ಏನು ಹೇಳ್ತಾರಪ್ಪ ಅಂದರೆ, ಬಣ್ಣಗಳು ಎಷ್ಟು ಮುಖ್ಯವೋ ಭಾವನೆಗಳು ಅಷ್ಟೇ ಮುಖ್ಯ ಅಂತ ಹೇಳಿ ಈ ದಿನ ಗೋಚಾರ ಫಲಗಳನ್ನು ಮುಗಿಸ್ತಾ ಇದ್ದೀನಿ. ಆತ್ಮೀಯರೇ, ನೀವು ಈ ಒಂದು ಸಾಯಿ ಸ್ಮೃತಿ ಅಂತಕ್ಕಂತಹ ಒಂದು ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿ. ಮತ್ತು ನಿಮ್ಮ ಸಮಸ್ಯೆಗಳೇನಾದ್ರಿದ್ದರೆ ನೀವು ಯಾವುದೇ ಸಮಯದಲ್ಲಿ ನಮಗೆ ಕಾಲ್ ಮಾಡಿ. ಒಂದು ಸಮಯ ನಾವು ಪೂಜಾ ಕಾರ್ಯಗಳಲ್ಲಿ ನಿರತರಾಗಿದ್ದರೆ ಒಂದು ಹತ್ತು ನಿಮಿಷ, ಮತ್ತೆ ಆದಮೇಲೆ ನಾವು ಮಿಸ್ ಕಾಲ್ ಇದ್ದರೂ ಸಹ ನಾವು ಅದನ್ನು ತೆಗೆದುಕೊಂಡು ನಿಮ್ಮಗಳಿಗೆ ನಿಮ್ಮ ಒಂದು ಏನು ನಿಮ್ಮ ವಿಷಯಗಳಿರ್ತದೆ ಅದರ ಬಗ್ಗೆ ಚರ್ಚಿಸ್ತೇವೆ ಅಂತ ಹೇಳಿ ಈ ದಿನ ನಮ್ಮ ಗೋಚಾರ ಫಲಗಳ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇವೆ.